ನಾಗರಮುನ್ನೋಳಿ ಪ್ರಾಥಮಿಕ ಕೃಷಿ ಸಹಕಾರಿ ಸಂಘ ವತಿಯಿಂದ ಪತ್ತ ಬಿಡುಗಡೆ ಕಾರ್ಯಕ್ರಮ ಗುರುವಾರ ನಡೆಯಿತು. ಬೆಳಗಾವಿ ಜಿಲ್ಲೆಯ Chikkodi Taluk ಇನ ನಾಗರಮುನ್ನೋಳಿ ಗ್ರಾಮದಲ್ಲಿ ಹತ್ತು ವರ್ಷಗಳ ಬಳಿಕ ಮೊದಲ ಬಾರಿಗೆ ರೈತರಿಗೆ ಪತ್ತ ಬಿಡುಗಡೆ ಮಾಡಲಾಯಿತು. ಈ ಹಿನ್ನೆಲೆ ನಾಗರಮುನ್ನೋಳಿ ಗ್ರಾಮದ ಮಾರುತಿ ದೇವಸ್ಥಾನ ಸಮುದಾಯದ ಭವನದಲ್ಲಿ ಶ್ರೀ ಸಿದ್ದೇಶ್ವರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ವತಿಯಿಂದ ಪತ್ತ ಬಿಡುಗಡೆ ಕಾರ್ಯಕ್ರಮ ಜರುಗಿತು. ರೈತರಿಗೆ, ಮುಖಂಡರಿಗೆ ಸನ್ಮಾನ ಮಾಡಿ ಡೊಳ್ಳು ಬಾರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕೆಲವು ರೈತರಿಗೆ ಪತ್ತ ನೀಡಿ ಗೌರವಿಸಿದ್ರೆ ಇನ್ನೂ ಡಿಪಾಸಿಟ್ ಮಾಡಿದ ಕೆಲವರಿಗೆ ಸನ್ಮಾನ ಮಾಡಿ ಗೌರವಿಸಿದ್ರು. ಸುಮಾರು ಮೂವತ್ತು ವರ್ಷಗಳಿಂದ ಗ್ರಾಮದಲ್ಲಿ ಸಮಾಜ ಸೇವೆ ಸಲ್ಲಿಸುತ್ತಾ ನಾಲ್ಕು ಬಾರಿ ಸದಸ್ಯ, ಒಂದು ಬಾರಿ ಉಪಾಧ್ಯಕ್ಷ ಹಾಗೂ ಎರಡು ಬಾರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮತ್ತು PKPS ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ Siddappa Maryayi ಅವರಿಗೆ ಗ್ರಾಮದ ಎಲ್ಲಾ ಮುಖಂಡರು, ರೈತರು ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಿದರು. Siddappa Maryayi ಪ್ರಯತ್ನದಿಂದ ನಾಗರಮುನ್ನೋಳಿ ಗ್ರಾಮದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯ ಆಗಿದೆ ಎಂದು ಗ್ರಾಮಸ್ಥರು ಹಾಡಿ ಹೊಗಳಿದರು. ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರ ಸಹಕಾರದಿಂದ ಗ್ರಾಮದಲ್ಲಿ ಹೆಚ್ಚಿನ ಅಭಿವೃದ್ಧಿಗೆ ಅನುಕೂಲ ಆಗಲಿದೆ ಎಂದು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು.
ಗ್ರಾಮದ ಆರಾಧ್ಯ ದೇವರಾದ ಸಿದ್ದೇಶ್ವರ ಹಾಗೂ ಬಸವೇಶ್ವರ ಎಲ್ಲ ದೇವರಲ್ಲಿ ದೇವರ ಪಾದಗಳಲ್ಲಿ ನಮಸ್ಕಾರ ಸಲ್ಲಿಸಿ, ಇವತ್ತಿನ ದಿವಸ ನಮ್ಮ ಸಿದ್ದೇಶ್ವರ ಕೃಷಿ ಪತ್ತಿನ ಗ್ರಾ ಕೃಷಿ ಪತ್ತಿ ಗ್ರಾಮೀಣ ಸಹಕಾರಿ ಬ್ಯಾಂಕಿನ ಪತ್ತು ವಿತರಣಾ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಮೊದಲಿಗೆ ನಾನು ಅಭಿನಂದನೆ ಹೇಳಕ್ಕೆ ಇಚ್ಛೆಪಡ್ತೇನೆ. ನಾವು ಸುಮಾರು ಹತ್ತು ವರ್ಷದಿಂದ ಎರಡು ಸಾವಿರದ ಹತ್ತರಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ನಾವು ಈ ಕೃಷಿ ಪತ್ತಿನ ಬ್ಯಾಂಕವನ್ನು ಸ್ಥಾಪನೆ ಮಾಡಿದೆವು. ಅಲ್ಲಿಂದ ಇಲ್ಲಿವರೆಗೆ ನಮಗೆ ಪತ್ತು ಮುಂಜೂರ ಕಾರ್ಯಕ್ರಮ ವಿಳಂಬ ಆಗಿದೆ. ಯಾಕಾಗಿತ್ತಂದ್ರೆ ಅದು ಕಾರಣಾಂತರ ಅದಾವ. ಅದಕ್ಕೆ ಅದಕ್ಕೆ ಇವತ್ತು ನಮ್ಗೆ ಏನಾಗೈತೆ ಅಂತಂದ್ರೆ ಈ ಪತ್ತು ಮುಂಜೂರು ಕಾರ್ಯಕ್ರಮವನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶನ ಜಾರಕಿಹೊಳಿ ಇರ್ಬೋದು ಆಗಿರ್ಬೋದು, ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದ ಅಪ್ಪಸಮನ ಕುಲಗೋಡಿ ಇರ್ಬೋದು, ಇನ್ನುಳಿದ ಎಲ್ಲ ಬ್ಯಾಂಕಿನ ಡೈರೆಕ್ಟರ್ಗೆ ನಾನು ಇವತ್ತು ನಮಗೆ ಪತ್ತು ಮುಂಜೂರು ಮಾಡಿಕೊಟ್ಟು ಇವತ್ತು ರೈತರಿಗೆ ಅನುಕೂಲ ಮಾಡಿಕೊಟ್ಟವ್ರು ಅವರಿಗೆ ನಾನು ತುಂಬ ಅಭಿನಂದನೆ ಹೇಳಕ್ಕೆ ಇಚ್ಛೆಪಡ್ತೇನೆ. ಇವತ್ತು ಸುಮಾರು ನಮ್ಮಲ್ಲಿ ಸುಮಾರು ನಮಗೆ ನಮಗೆ ಎಂಬ ಎಂಬತ್ತೈದು ಲಕ್ಷ ರೂಪಾಯಿ ಇವತ್ತು ನಮಗೆ ರೈತರಿಗೆ ಜೀರೋ ಬಡ್ಡಿ ಇಲ್ಲಿ ಸಾಲ ವಿತರಣೆ ಮಾಡುವಂಥ ಒಂದು ಕಾರ್ಯವನ್ನು ಅವರ ಎಲ್ಲ ಮುಖಂಡರು ಮಾಡಿದ್ದಾರೆ. ವಿಶೇಷವಾಗಿ ಯಾಕಂತಂದ್ರೆ ನಾ ನಮಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶನ ಜಾರಕಿಹೊಳಿ ಅವರು ಮತ್ತು ಅನಸಬನ ಜೊಲ್ಲೆ ಇರಬಹುದು, ಇನ್ನುಳಿದ ಎಲ್ಲ ರಮೇಶನ ಕತ್ತಿಯೂ ಸಹಿತ ಇರಬಹುದು, ನಮಗೆಲ್ಲರಿಗೂ ಅನುಕೂಲ ಭಾಳ ಮಾಡಿಕೊಟ್ಟಿದ್ದಾರೆ. ಈ ಸಹಕಾರ ಸಂಸ್ಥೆಯಲ್ಲಿ ರಾಜಕಾರಣ ಯಾರೂ ಮಾಡ್ದನೆ ತಾವು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಈ ರೈತರ ಎಲ್ಲ ನಾಗರಮುನ್ನೋಳಿ ಗ್ರಾಮ, ನಾಗರಮುನ್ನೋಳಿ ಬೆಳಲಿ ಗ್ರಾಮದ ರೈತರ ಎಲ್ಲ ರೈತರ ಪರವಾಗಿ ನಾನು.
Ajit Khot, K M M Kannada News, Chikkodi.